Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel Manjunath Grammar Guru. Dear friends, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಅಧಿಸೂಚನೆ ಹೊರಗೆ ಬಂದಿದೆ. ಅದೇನಂತ ಹೇಳಿದರೆ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ. ಹೌದು, KSET 2024ಕ್ಕೆ notification out ಆಗಿದೆ. ಈ ವಿಷಯದ ಕುರಿತು ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಯಾವುದೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ ಅನಿಸುತ್ತೋ ಅದನ್ನು ಹೈಲೈಟ್ ಮಾಡಿಟ್ಟಿದ್ದೀವಿ. ಅದೇ ವಿಷಯದ ಕುರಿತು ಮಾತನಾಡ್ತಾ ಹೋಗ್ತೀನಿ. ಸೊ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕಂತ ಹೇಳಿದರೆ, ಎಷ್ಟೋ ವಿದ್ಯಾರ್ಥಿಗಳು ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ತುಂಬ ಮಿಸ್ಟೇಕ್ಸ್ಗಳನ್ನು ಮಾಡ್ತಾರೆ. ಅಪ್ಲಿಕೇಶನ್ ಆನ್ಲೈನ್ ಅಪ್ಲಿಕೇಶನ್ನೇ ರಿಜೆಕ್ಟ್ ಆಗಿ ಹೋಗಿರುತ್ತೆ. ಸೊ ಅದಕ್ಕಾಗಿ ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಮಾಹಿತಿ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಸೊ ಮೊದಲಿಗೆ ಅಪ್ಲಿಕೇಶನ್ ಬಗ್ಗೆ ಮಾತನಾಡೋದಾದರೆ, notification ಇವತ್ತು ಔಟ್ ಆಗಿದೆ. ಅಂದರೆ 13/7/2024ಕ್ಕೆ ಅಧಿಸೂಚನೆಯನ್ನು ಹೊರಡಿಸಿರ್ತಾರೆ. ಆದರೆ ಆನ್ಲೈನ್ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರೆ, 22/7/2024ಕ್ಕೆ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗುತ್ತೆ. ಅದೇ ರೀತಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದಂತ ಹೇಳಿದರೆ, 22/8/2024. ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 26/8/2024. ಅದೇ ರೀತಿ ಎಕ್ಸಾಮ್ ಡೇಟನ್ನು ಕೂಡ ಅವ್ರು ಮೆನ್ಷನ್ ಮಾಡಿದ್ದಾರೆ. 24/11/2024ಕ್ಕೆ ಎಕ್ಸಾಮ್ ನಡೆಯುತ್ತಂತೆ. ಅಂದರೆ 24 ನವೆಂಬರ್ 2024 ಭಾನುವಾರದಂದು ಎಕ್ಸಾಮ್ ಇರುತ್ತೆ. ಸೊ ಇದಷ್ಟು ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂಥ ವಿಷಯವಾದರೆ, ಇನ್ನು ಈ notification ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದರೆ, KEA ವೆಬ್ಸೈಟಲ್ಲಿ notification ನಿಮಗೆ ಅವೈಲೇಬಲ್ ಇರುತ್ತೆ. ದಯವಿಟ್ಟು ನೋಟಿಫಿಕೇಷನನ್ನು ಒಂದು ಸಾರಿ ಪೂರ್ತಿಯಾಗಿ ಓದಿ, ಆಮೇಲೆ ಅಪ್ಲಿಕೇಶನನ್ನು ಹಾಕಿ. KSET 2024ರ ಪರೀಕ್ಷೆಯನ್ನು ಒಟ್ಟು 41 ವಿಷಯಗಳಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ನಿಮ್ಮ ವಿಷಯ ಯಾವುದು, ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಪಠ್ಯಕ್ರಮ ಮತ್ತು ಎಲ್ಲ ಕ್ವಶನ್ ಪೇಪರ್ಗಳನ್ನು ಇದೇ ವೆಬ್ಸೈಟ್, ಅಂದರೆ KEA ವೆಬ್ಸೈಟಲ್ಲೇ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ದಯವಿಟ್ಟು ಅವುಗಳನ್ನು ಡೌನ್ಲೋಡ್ ಮಾಡಿಕೊಂಡು ಒಂದು ಸಾರಿ ನೀಟಾಗಿ ಓದ್ಕೊಳ್ಳಿ. ಇನ್ನು ಅರ್ಹತಾ ನಿಬಂಧನೆಗಳ ಬಗ್ಗೆ ನೋಡುವುದಾದರೆ, ಯಾರೆಲ್ಲ ವಿದ್ಯಾರ್ಥಿಗಳು ಸಾಮಾನ್ಯ ವರ್ಗಕ್ಕೆ ಸೇರಿದವರಾಗಿದ್ದೀರಿ, ಅವರು 55%ರಷ್ಟು ಅಂಕಗಳನ್ನು ಪಡ್ಕೊಂಡಿರಬೇಕು. ಅದರ ಜೊತೆಗೆ SC, ST ಹಾಗೂ OBC students ಹಾಗೂ ವಿಕಲಚೇತನರು ಮತ್ತು ತೃತೀಯ ಲಿಂಗ ಗುಂಪಿಗೆ ಸೇರಿದಂತಹ ಅಭ್ಯರ್ಥಿಗಳು ಶೇಕಡ 50ರಷ್ಟು ಅಂಕಗಳನ್ನು ಪೂರ್ಣಗೊಳಿಸಿರಬೇಕು. ನಿಮ್ಮ PGಯಲ್ಲಿ GM ಕೆಟಗರಿಯವರು 55, SC, ST, OBC, PWD ಹಾಗೂ ತೃತೀಯ ಲಿಂಗ ಗುಂಪಿಗೆ ಸೇರಿದಂಥ ಅಭ್ಯರ್ಥಿಗಳು 50ರಷ್ಟು ಅಂಕಗಳನ್ನು ಪಡೆದಿರಬೇಕು. ಇದು ಅರ್ಹತಾ ನಿಬಂಧನೆ ಆಗಿರುತ್ತೆ. ಇನ್ನು ಪ್ರಸ್ತುತವಾಗಿ ಯಾರೆಲ್ಲ ಪ್ರಥಮ ವರ್ಷ ಆಗಿರ್ಬೋದು ಅಥವಾ ದ್ವಿತೀಯ ವರ್ಷದಲ್ಲೇ ಆಗಿರ್ಬೋದು ವ್ಯಾಸಂಗ ಮಾಡ್ತಾ ಇದ್ದೀರೋ, ಅಂದರೆ ಯಾರೆಲ್ಲ ಈಗ ಜಸ್ಟ್ PG ಮಾಡ್ತಾ ಇದ್ದೀರೋ ಅಂಥವರು ಕೂಡ KSETಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಅವರು ಕೂಡ ಅರ್ಹರಾಗಿದ್ದಾರೆ.
ಇನ್ನು ಮತ್ತೊಂದು ಪಾಯಿಂಟ್ ಏನಂತ ಹೇಳಿದರೆ, ಸ್ನಾತಕೋತ್ತರ ಪದವಿಯಲ್ಲಿ ಅಧ್ಯಯನ ಮಾಡಿದ ವಿಷಯದಲ್ಲೇ ಅಭ್ಯರ್ಥಿಗಳು KSET ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕು. ಅಂದರೆ ನಾವಿವಾಗ ಇಂಗ್ಲೀಷನ್ನು ಮಾಡಿದರೆ ಇಂಗ್ಲೀಷಲ್ಲೇ KSETನ್ನು ಬರಿಬೇಕು. ಅಥವಾ ಹಿಸ್ಟ್ರಿ ನನ್ನ ಮೇಜರ್ ಸಬ್ಜೆಕ್ಟ್ ಆಗಿತ್ತು ಅಂದರೆ ಹಿಸ್ಟ್ರಿಯನ್ನೇ ನಾನು ಆಯ್ಕೆ ಮಾಡ್ಕೋಬೇಕು. ಅಥವಾ ನಂದು ಜಿಯಾಗ್ರಫಿ ಮೇಜರ್ ಸಬ್ಜೆಕ್ಟ್ ಆಗಿತ್ತು ಅಂದರೆ ಜಿಯಾಗ್ರಫಿಯನ್ನೇ ಆಯ್ಕೆ ಮಾಡ್ಕೋಬೇಕು. ಈ ರೀತಿ PGಯಲ್ಲಿ ಯಾವ ವಿಷಯದಲ್ಲಿ ನಾವು ಅಧ್ಯಯನ ಮಾಡಿರ್ತೀವೋ ಅದೇ ವಿಷಯದಲ್ಲಿ KSETನ್ನು ಬರಿಬೇಕು. ಒಂದು ಮುಖ್ಯವಾದಂತಹ ಮಾಹಿತಿ ಏನಂತ ಹೇಳಿದರೆ, ಹೊರ ರಾಜ್ಯದ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಮೀಸಲಾತಿ ಇರುವುದಿಲ್ಲ. ಅವರು ಸ್ನಾತಕೋತ್ತರ ಪರೀಕ್ಷೆಯಲ್ಲಿ ನಿಗದಿತ ಕನಿಷ್ಠ 55 ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿದ್ದಲ್ಲಿ ಮಾತ್ರ ಸಾಮಾನ್ಯ ವರ್ಗದಡಿಯಲ್ಲಿ ಪ್ರವೇಶಾತಿ ನೋಂದಾಯಿಸಬಹುದು. SC, ST, OBC ಅರ್ಹತೆಯ ನಿಯಮವು ಕೇವಲ ಕರ್ನಾಟಕದ SC, ST, OBC ಅಭ್ಯರ್ಥಿಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಆಮೇಲೆ ಈಗಾಗಲೇ KSET ಪರೀಕ್ಷೆಯಲ್ಲಿ ಒಂದಷ್ಟು ವಿದ್ಯಾರ್ಥಿಗಳು ಯಾವ ರೀತಿ ಇರ್ತಾರೆ ಅಂತ ಹೇಳಿದರೆ, ಈಗ ಆಲ್ರೆಡಿ ಒಂದ್ಸಲಿ KSET pass ಆಗಿರ್ತಾರೆ. ಅಂಥ ವಿದ್ಯಾರ್ಥಿಗಳು ಸ್ಕೋರ್ ಮಾಡ್ಕೊಳ್ಳೋದಕ್ಕೋಸ್ಕರ ಅಥವಾ ಇನ್ನೊಂದು ಸಾರಿ ಹವ್ಯಾಸಕ್ಕೋಸ್ಕರ KSETನ್ನು ಬರೆದ್ರಾಯ್ತು ಅಂತ ಹೇಳಿ ಆನ್ಲೈನ್ ಅಪ್ಲಿಕೇಶನ್ ಹಾಕಕ್ಕೆ ಹೋಗಿರ್ತಾರೆ. ಅಂಥವರಿಗೆ ಇದು ತುಂಬ ಮುಖ್ಯವಾದಂಥ ಮಾಹಿತಿ. ಯಾರೆಲ್ಲ ಈಗಾಗಲೇ KSETಲ್ಲಿ ಅರ್ಹತೆಯನ್ನು ಪಡೆದುಕೊಂಡಿರ್ತಾರೋ ಅವರು ಅದೇ ವಿಷಯದಲ್ಲಿ ಮತ್ತೊಮ್ಮೆ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಬರೋದಿಲ್ಲ. ಈಗಾಗಲೇ KSET ಪರೀಕ್ಷೆಯಲ್ಲಿ ಅರ್ಹತೆ ಪಡೆದಂಥ ಅಭ್ಯರ್ಥಿಗಳು ಮುಂಬರುವ KSET ಪರೀಕ್ಷೆಗೆ ಅದೇ ವಿಷಯದಲ್ಲಿ ಅರ್ಜಿ ಸಲ್ಲಿಸುವಂತಿಲ್ಲ. ಅಂದರೆ ಒಂದು ಸಾರಿ ಪಾಸ್ ಆಗಿದ ಮೇಲೆ ಮತ್ತೆ ಅದೇ ವಿಷಯದಲ್ಲಿ ಅಪ್ಲಿಕೇಶನನ್ನು ಹಾಕುವಂತಿಲ್ಲ. ಇನ್ ಕೇಸ್ ಹಾಗೇನಾದರೂ ಹಾಕಿದರೆ ಅಂತಹ ವಿದ್ಯಾರ್ಥಿಯ ಅರ್ಹತೆಯನ್ನು ರದ್ದುಗೊಳಿಸಲಾಗುತ್ತೆ. ಅದರ ಜೊತೆಗೆ ಈ ಹಿಂದೆ ತಾವು ಪಡೆದುಕೊಂಡಿರ್ತಕ್ಕಂತಹ ಅರ್ಹತೆಯನ್ನು, ಅಂದರೆ KSETಲ್ಲಿ ಅರ್ಹತೆಯನ್ನು ಪಡೆದುಕೊಂಡಿದ್ದರೆ ಅದು ಕೂಡ ಡಿನೋಟಿಫಿಕೇಷನ್ ಮೂಲಕ ಹಿಂಪಡೆಯಲಾಗುತ್ತೆ. ಸೊ ದಯವಿಟ್ಟು ಯಾವುದೇ ಅರ್ಹ ವಿದ್ಯಾರ್ಥಿ, ಅಂದರೆ ಈಗ ಆಲ್ರೆಡಿ KSET pass ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತೊಮ್ಮೆ ಅಪ್ಲಿಕೇಶನನ್ನು ಹಾಕ್ಲಿಕ್ಕೆ ಹೋಗಬೇಡಿ ಅದೇ ಸಬ್ಜೆಕ್ಟಲ್ಲಿ. ಇನ್ ಕೇಸ್ ನಿಮ್ಮದು ಬೇರೆ ಸಬ್ಜೆಕ್ಟಲ್ಲಿ ಮತ್ತೆ ಅಪ್ಲೈ ಮಾಡಬೇಕಂತ ಹೇಳಿದರೆ ಮಾಡ್ಬೋದು, ಆದರೆ ಅದೇ ವಿಷಯದಲ್ಲಿ ಮತ್ತೆ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಡಿ. ಇನ್ನು ವಯೋಮಿತಿಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ತೆಗೆದುಕೊಳ್ಳಲು ಗರಿಷ್ಠ ವಯೋಮಿತಿ ಇರುವುದಿಲ್ಲ. ತಾವು ಎಷ್ಟು ವಯಸ್ಸದವರಾಗಿದ್ದರೂ ಕೂಡ ಆನ್ಲೈನ್ ಅಪ್ಲಿಕೇಶನನ್ನು ಹಾಕಬಹುದು. ಇನ್ನು ಪರೀಕ್ಷಾ ಶುಲ್ಕ ಮತ್ತು ಪಾವತಿಸುವ ವಿಧಾನದ ಬಗ್ಗೆ ಮಾತನಾಡೋದಾದರೆ, ಪರೀಕ್ಷಾ ಶುಲ್ಕ ಸಾಮಾನ್ಯ ಅಭ್ಯರ್ಥಿಗಳಿಗೆ ಹಾಗೂ 2A, 2B, 3A, 3B ಮತ್ತು ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ 1,000 ರೂಪಾಯಿ ಶುಲ್ಕ ಇರುತ್ತೆ. ಅದರ ಜೊತೆಗೆ ಪ್ರವರ್ಗ 1, SC, ST, PWD ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ 700 ರೂಪಾಯಿ ಅರ್ಜಿ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ಇದನ್ನು ಯಾವ ರೀತಿ ತಾವು ಪಾವತಿಸಬೇಕಂತ ಹೇಳಿದರೆ, ಆನ್ಲೈನ್ ಮುಖಾಂತರವೇ ಅರ್ಜಿಯ ಶುಲ್ಕವನ್ನು ಪಾವತಿಸಬೇಕು. ನೀವು ಅದು ಬಿಟ್ಟು ಆಫ್ಲೈನ್ ಮುಖಾಂತರ ಅಥವಾ ಮನಿ ಆರ್ಡರ್, ಡಿಮ್ಯಾಟ್ ಅಕೌಂಟ್ ಅಥವಾ ಇನ್ಯಾವುದೋ ವೇಯಲ್ಲಿ ನೀವು ಪಾವತಿ ಮಾಡಲಿಕ್ಕೆ ಹೋದರೆ ಅದು ವ್ಯಾಲಿಡ್ ಆಗೋದಿಲ್ಲ. ಪರೀಕ್ಷಾ ವಿಧಾನ ಮತ್ತು ಪರೀಕ್ಷಾ ದಿನಾಂಕದ ಬಗ್ಗೆ ಮಾತನಾಡೋದಾದರೆ, 24-11-2024ಕ್ಕೆ ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಅದೇ ರೀತಿ ಎಕ್ಸಾಮು ಎರಡು ಪೇಪರನ್ನು ಒಳಗೊಂಡಿರುತ್ತೆ. ಒಂದು ಜನರಲ್ ಪೇಪರ್, ಇನ್ನೊಂದು ಸ್ಪೆಸಿಫಿಕ್ ಪೇಪರ್. ಜನರಲ್ ಪೇಪರಲ್ಲಿ 50 ಪ್ರಶ್ನೆಗಳಿರ್ತವೆ, 100 ಅಂಕದ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಅದೇ ರೀತಿ ಸ್ಪೆಸಿಫಿಕ್ ಪ್ರಶ್ನೆ ಪತ್ರಿಕೆ 100 ಪ್ರಶ್ನೆಗಳನ್ನು ಒಳಗೊಂಡಿರುತ್ತೆ, 200 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿರ್ತಾರೆ. ಒಟ್ಟು 3 ಗಂಟೆಗಳ ಕಾಲ ನಿಮ್ಮ ಎಕ್ಸಾಮ್ ನಡೆಯುತ್ತೆ. ಸೊ ಪಠ್ಯಕ್ರಮ ಮತ್ತು ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಾಗೆ ನಾನು ಆವಾಗಲೇ ಹೇಳಿದಾಗೆ KEA ವೆಬ್ಸೈಟಲ್ಲಿ ಎಲ್ಲವೂ ಅವೈಲೇಬಲ್ ಇದೆ. ದಯವಿಟ್ಟು ವೆಬ್ಸೈಟನ್ನು ವಿಸಿಟ್ ಮಾಡಿ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಒಂದು ಸಾರಿ ನೀಟಾಗಿ ಓದ್ಕೊಳ್ಳಿ. ಇನ್ನು KSET exam ಒಟ್ಟು 41 ವಿಷಯಗಳಲ್ಲಿ ನಡೆಯುತ್ತೆ. ಆ 41 ವಿಷಯಗಳು ಮತ್ತು ಯಾವ ವಿಷಯ ಯಾವ ರೀತಿಯಾದಂಥ ಪ್ರಶ್ನೆ ಪತ್ರಿಕೆಯ ಆವೃತ್ತಿಯನ್ನು ಹೊಂದಿರುತ್ತೆ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಅದರ ಜೊತೆಗೆ ಸಬ್ಜೆಕ್ಟ್ ಕೋಡನ್ನು ಕೂಡ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಸಬ್ಜೆಕ್ಟ್ ಕೋಡ್ 1 ಅಂತ ಹೇಳಿದರೆ ಅದು ವಾಣಿಜ್ಯಶಾಸ್ತ್ರ ಆಗಿರುತ್ತೆ. ಆ ವಾಣಿಜ್ಯಶಾಸ್ತ್ರ ಯಾವ ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಇರುತ್ತೆ ಅಂತ ಹೇಳಿದರೆ, ಆಂಗ್ಲ ಭಾಷೆಯಲ್ಲಿ ಮಾತ್ರ ಪ್ರಶ್ನೆ ಪತ್ರಿಕೆ ಇರುತ್ತೆ. ಕನ್ನಡ ವಿಷಯ ಅಂತ ಬಂದಾಗ ಕನ್ನಡ ಭಾಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಇರುತ್ತೆ. ಇಂಗ್ಲೀಷ್ ಅಂತ ಬಂದಾಗ ಆಂಗ್ಲ ಭಾಷೆಯಲ್ಲಿಯೇ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದರ ವಿಷಯದ ಕೋಡ್ ಯಾವುದು? 4 ಆಗಿರುತ್ತೆ. ಹಾಗೆ ಎಲ್ಲ ವಿಷಯಕ್ಕೂ ಕೂಡ ಕೋಡ್ಗಳನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಅದರ ಮುಂದ್ಗಡೆ ಪ್ರಶ್ನೆ ಪತ್ರಿಕೆ ಯಾವ ಭಾಷೆಯಲ್ಲಿ ಇರುತ್ತೆ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಪರೀಕ್ಷಾ ಕೇಂದ್ರಗಳ ಬಗ್ಗೆ ಮಾತನಾಡೋದಾದರೆ, ಇಲ್ಲಿ 12 ಪರೀಕ್ಷಾ ಕೇಂದ್ರಗಳನ್ನು ಕೊಟ್ಟಿದ್ದಾರೆ. ಯಾಕೆ ಈ 12 ಕೇಂದ್ರಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಈ ಕಾಲಮ್ ಎ ಅನ್ನುವಂತಹ ಕಾಲಮ್ ಏನಿದೆ, ಅಂದರೆ ಎ ಭಾಗ ಏನಿದೆ, ಇಲ್ಲಿ 18 ವಿಷಯಗಳನ್ನು ಮೆನ್ಷನ್ ಮಾಡಿದ್ದಾರೆ. ಆ 18 ವಿಷಯಗಳಲ್ಲಿ ನಿಮ್ಮದು ಯಾವುದು ವಿಷಯವೋ ಆ ವಿಷಯದ ಬಗ್ಗೆ ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಎಕ್ಸಾಮ್ ಸೆಂಟರನ್ನು ಈ 12 ಪರೀಕ್ಷಾ ಕೇಂದ್ರಗಳಲ್ಲಿ ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡ್ಕೋಬಹುದು. ಅದೇ ರೀತಿ ಅಭ್ಯರ್ಥಿಗಳು ಭಾಗ ಬಿಯಲ್ಲಿ ನೀಡಲಾಗಿರ್ತಕ್ಕಂತಹ 23 ವಿಷಯಗಳಿಗೆ ಬೆಂಗಳೂರನ್ನು ಮಾತ್ರ ಆಯ್ಕೆ ಮಾಡ್ಕೊಳ್ತಕ್ಕದ್ದು. ಈ 23 ವಿಷಯಗಳನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ 23 ವಿಷಯಗಳಲ್ಲಿ ಎಕ್ಸಾಮ್ ಬರೀತಕ್ಕಂತಹ ಅಭ್ಯರ್ಥಿಗಳು ಬೆಂಗಳೂರನ್ನು ಮಾತ್ರ ಪರೀಕ್ಷಾ ಕೇಂದ್ರವನ್ನಾಗಿ ಆಯ್ಕೆ ಮಾಡ್ಕೋಬೇಕು ವಿನಃ ಬೇರೆ ಯಾವ ಕೇಂದ್ರವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುವುದಿಲ್ಲ.
ಸೊ ಇದಷ್ಟು ತುಂಬ ಇಂಪಾರ್ಟೆಂಟ್ ಮಾಹಿತಿ ಅಂತ ಅನಿಸಿತ್ತು, ಅದನ್ನು ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ನಿಮಗೆ ಇನ್ ಡೀಟೇಲ್ ಆಗಿ ಮಾಹಿತಿ ಬೇಕು ಅಂತ ಹೇಳಿದರೆ ದಯವಿಟ್ಟು ವೆಬ್ಸೈಟಿಗೆ ಹೋಗಿಬಿಟ್ಟು ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡಿಕೊಂಡು ಪೂರ್ತಿಯಾಗಿ ನೋಟಿಫಿಕೇಷನನ್ನು ಓದಿ ಆಮೇಲೆ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ. ಅದರ ಜೊತೆಗೆ ನಿಮಗೆ ಬೇಕಾದಂತಹ ಪ್ರಶ್ನೆ ಪತ್ರಿಕೆಗಳು ಹಾಗೂ ಎಲ್ಲ ನಿಮ್ಮ ವಿಷಯದ ಎಲ್ಲ ಪಠ್ಯಕ್ರಮವೂ ಕೂಡ ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ. ದಯವಿಟ್ಟು ಆ ವೆಬ್ಸೈಟಿಗೆ ವಿಸಿಟ್ ಮಾಡಿ ನಿಮ್ಮ ಪಠ್ಯಕ್ರಮವನ್ನು ಹಾಗೂ ಸಂಬಂಧಪಟ್ಟಂತಹ ಕ್ವಶನ್ ಪೇಪರ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಸರಿಯಾಗಿ ಅಧ್ಯಯನ ಮಾಡಿ. ಎಲ್ಲರಿಗೂ ಆಲ್ the best. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. Have a nice day. Bye.